ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಏನೊಂದು ರೀಸೆಂಟಾಗಿ K P T C ಎಲ್ ನೋಡ್ಬೋದು, ಎರಡು ಸಾವಿರದ ಒಂಬತ್ತು ನೂರ ಎಪ್ಪತ್ತೈದು ಏನೊಂದು ವೇಕೆನ್ಸಿನ ಕರೆದಿದ್ರು. ಈ ಒಂದು ಜಾಬ್ಗೆ ತುಂಬಾ ಜನ ಒಂದು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಮತ್ತು ಅಪ್ಲಿಕೇಶನ್ ಹಾಕಬೇಕಾದ್ರೂ ಕೂಡ ತುಂಬಾ ಒಂದು ತೊಂದರೆಗಳು ಬರ್ತಾಯಿದೆ. ಕರೆಕ್ಟಾಗಿ ಇ ಸೈನ್ ಆಗ್ತಾಯಿಲ್ಲ. ಮತ್ತು ಇ ಸೈನ್ ಆದರೂ ಕೂಡ ತುಂಬ ಜನ ಒಂದು ಪೋಸ್ಟ್ ಆಫೀಸ್ಗೆ ಹೋಗಿ ಅಮೌಂಟ್ ಕೂಡ ಕಟ್ಟಿರ್ತೀರ. ಅಮೌಂಟ್ ಕಟ್ಟಿದ ಮೇಲೆ ನಿಮಗೆ ನಾಲ್ಕನೇ ಸ್ಟೆಪ್ಗೆ ಹೋಗಿ ಫೈನಲ್ ಪ್ರಿಂಟ್ ಡೌನ್ಲೋಡ್ ಆಗ್ತಾಯಿಲ್ಲ ಸ್ನೇಹಿತರೆ. ಓಕೆ, ಏನು ಇದಕ್ಕೆ ಸೊಲ್ಯೂಷನು, ಏನೆಲ್ಲ ಮಾಡಬೇಕು, ಮತ್ತು ನೆಕ್ಸ್ಟ್ ಫಿಸಿಕಲ್ ಯಾವಾಗ ಅಂತ ತುಂಬ ಜನ ಕೂಡ ಕಮೆಂಟ್ ಮಾಡ್ತಾಯಿದ್ರಿ. ಮತ್ತು ಎಕ್ಸಾಮ್ ಏನಾದರೂ ನಡೆಸ್ತಾರ ಬ್ರದರ್ ಇಲ್ವಾ, ಏನಿದು ನೇರ ನೇಮಕಾತಿ, ಈ ಎಕ್ಸಾಮ್ ಇಲ್ಲದೇ ಡೈರೆಕ್ಟಾಗಿ ಫಿಸಿಕಲ್ ಫಿಸಿಕಲ್ ಕಂಡಕ್ಟ್ ಮಾಡಿ ಡೈರೆಕ್ಟಾಗಿ ಒಂದು ಸೆಲೆಕ್ಷನ್ ಪ್ರೋಸೆಸ್ ನಡೆಯುತ್ತಾ, ಈ ರೀತಿ ಕೂಡ ತುಂಬಾ ಜನ ಒಂದು ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಮತ್ತು ನನಗೆ ಕಾಲ್ ಕೂಡ ಮಾಡ್ತಾಯಿದ್ರಿ ಸ್ನೇಹಿತರೆ. ಓಕೆ, ಅದೆಲ್ಲದರ ಬಗ್ಗೆ ಸಂಪೂರ್ಣವಾಗಿರೋಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರ್ಯಾರೆಲ್ಲ K P T C L application ಹಾಕಿದಾರೆ ಪ್ರತಿಯೊಬ್ಬರು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಡ್ತಾರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಏನೇ ಒಂದು ಪ್ರತಿಯೊಂದು ಅಪ್ಡೇಟ್ ಬಂದರೂ ಕೂಡ ನಾನು ಪ್ರತಿದಿನ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. physical date ಅನೌನ್ಸ್ ಆದರೂ ಕೂಡ ವಿಡಿಯೋ ಮಾಡ್ತೀನಿ. ನಿಮ್ಮ ನೆಕ್ಸ್ಟ್ ನಿಮ್ಮದು ಮೆರಿಟ್ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ, ಮತ್ತು ಏಜ್ ಇವಾಗ ಹದಿನೆಂಟು ವಯಸ್ಸಿದ್ದವರಿಗೆ ಯಾವ ರೀತಿ ಒಂದು ಮೆರಿಟ್ ಹಿಡಿತಾರೆ, ಮೂವತ್ತು ಇಪ್ಪತ್ತೈದು ಈ ಒಂದು ಏಜ್ನವರಿಗೆ ಯಾವ ರೀತಿ ಒಂದು ಮೆರಿಟ್ ಕಟ್ ಆಫ್ ಹಿಡಿತಾರೆ, ಪ್ರತಿಯೊಂದು ಇನ್ಫಾರ್ಮೇಷನ್ ನಾನು ಪ್ರತಿದಿನ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಬಂದುಬಿಟ್ಟು ನನ್ನ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ, ಮತ್ತು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬರು ಕೂಡ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಉಪಯುಕ್ತವಾಗಿರುವಂಥ ಮಾಹಿತಿನ ಅಪ್ಲೋಡ್ನ ಮಾಡ್ತಾ ಇರ್ತೀನಿ ಪ್ರತಿದಿನ ಸ್ನೇಹಿತರೆ. ಓಕೆ, ನೋಡ್ಬೋದು ಇವಾಗ ಪ್ರತಿಯೊಂದು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ನ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ಏನೇ ಒಂದು ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ, ನಾನು ನಿಮಗೆ ಪ್ರತಿಯೊಂದಕ್ಕೂ ರಿಪ್ಲೈನ ಮಾಡ್ತೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು ಅಪ್ಲಿಕೇಶನ್ ಯಾರೆಲ್ಲ ಒಂದು ಇನ್ನು ಮುಂದೆ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಕೂಡ ಕಮೆಂಟ್ ಮಾಡ್ತಾಯಿದ್ರಿ. ಓಕೆ, ಅಪ್ಲಿಕೇಶನ್ ಕೂಡ ಇನ್ನು ಮುಂದೆ ಹೊಸದಾಗಿ ಹಾಕೋಕ್ಕೆ ಸ್ಟಾಪ್ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ಒಂದು ಪೋಸ್ಟ್ ಆಫೀಸ್ ಚಲನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ನಿಮಗೆ ಡಿಸೆಂಬರ್ ಐದನೇ ತಾರೀಕಿನವರೆಗೂ ಒಂದು ಪೋಸ್ಟ್ ಆಫೀಸ್ ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಒಂದು ಟೈಮಿಂಗ್ನ ಕೊಟ್ಟಿದ್ದಾರೆ. ಇನ್ನು ನಾನು ಸ್ಕ್ರೀನ್ ಮೇಲೆ ನಂಬರ್ ಏನು ಹಾಕಿರ್ತೀನಿ, ನನ್ನ ಒಂದು ಮೊಬೈಲ್ ಸಂಖ್ಯೆ ಕೂಡ ಹಾಕಿರ್ತೀನಿ. ನೀವು ಆ ಒಂದು ನಂಬರ್ಗೆ ವಾಟ್ಸಪ್ಪಲ್ಲಿ ನೀವು ಒಂದು ಅಪ್ಲಿಕೇಶನ್ I D ಮತ್ತು ಡೇಟ್ ಆಫ್ ಬರ್ತ್ ಕಳಿಸಿದರೆ ನಾನು ನಿಮಗೆ ಪೋಸ್ಟ್ ಆಫೀಸ್ ಚಲನ್ನ ಡೌನ್ಲೋಡ್ನ ಮಾಡಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ಮತ್ತು ತುಂಬ ಜನದ ಒಂದು ಫೈನಲ್ ಪ್ರಿಂಟ್ ಕೂಡ ಡೌನ್ಲೋಡ್ ಆಗ್ತಾ ಇಲ್ಲ. ಏನೊಂದು ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆ, ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಫೈನಲ್ ಪ್ರಿಂಟ್ ಡೌನ್ಲೋಡ್ ಮಾಡಿ ನಿಮಗೆ ವಾಟ್ಸಪ್ಗೆ ಕಳಿಸ್ತೀನಿ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ಟಾಪಿಕ್ಗೆ ಬಂದುಬಿಟ್ರೆ ನೋಡ್ಬೋದು, ಎಕ್ಸಾಮ್ ಇಡ್ತಾರಾ ಇಲ್ವಾ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ನೋಡ್ಬೋದು ಈ ಒಂದು ಕೆ ಪಿ ಟಿ ಸಿ ಎಲ್ಗೆ ಡೈರೆಕ್ಟ್ ಅವ್ರು ಏನೊಂದು ನೋಟಿಫಿಕೇಷನ್ ಅಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಏನೊಂದು ನೋಟಿಫಿಕೇಷನ್ನ ಹೊರಬಿಟ್ಟಿದ್ರು. ಆ ಒಂದು ನೋಟಿಫಿಕೇಷನಲ್ಲಿ ಡೈರೆಕ್ಟಾಗಿ ಹೇಳಿಬಿಟ್ಟಿದ್ರು ಅವರು, ಯಾವುದೇ ರೀತಿಯಾಗಿರುವಂಥ ಎಕ್ಸಾಮ್ ನಡೆಸಲ್ಲ, ಇದು ಒಂದು ನೇರ ನೇಮಕಾತಿಯಾಗಿರುವುದರಿಂದ ಇದು ನಿಮ್ಮ ಒಂದು ಟೆಂತ್ ಪರ್ಸೆಂಟೇಜ್ ಅಂಕಗಳ ಆಧಾರದ ಮೇಲೆ ಈ ನಿಮ್ಮ ಒಂದು ಸೆಲೆಕ್ಷನ್ ಪ್ರೋಸೆಸ್ ನಡೆಯುತ್ತೆ ಅಂತ ಡೈರೆಕ್ಟಾಗಿ ಮೆನ್ಷನ್ ಕೂಡ ಮಾಡಿದರು ಸ್ನೇಹಿತರೆ. ಓಕೆ, ಇದು ಒಂದು ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಯಾವುದೇ ರೀತಿಯಾಗಿರುವಂಥ K P T C ಎಲ್ ಎಕ್ಸಾಮ್ನ ನಡೆಸಲ್ಲ ಸ್ನೇಹಿತರೆ. ನಿಮ್ಮೊಂದು ಹತ್ತನೇ ತರಗತಿ ಅಂಕಪಟ್ಟಿ ಆಧಾರದ ಮೇಲೆ ಈ ಒಂದು ಸೆಲೆಕ್ಷನ್ ಪ್ರೋಸೆಸ್ ಕೂಡ ನಡೆಯುತ್ತೆ. ಇನ್ನು ನೆಕ್ಸ್ಟ್ ಸ್ಟೆಪ್ ನೋಡೋದಾದರೆ ನೋಡ್ಬೋದು, ಬ್ರದರ್ ಫಿಸಿಕಲ್ ಯಾವಾಗ ಏನು ಇದೇ ಮಂತ್ ಅಂದರೆ ಡಿಸೆಂಬರ್ ಮಂತಲ್ಲೇ ಫಿಸಿಕಲ್ ಇರುತ್ತಾ ಏನೋ, ಇನ್ನೂ ಟೂ ತ್ರೀ ಮಂತ್ ಲೇಟ್ ಆಗುತ್ತಾ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಓಕೆ, ನೋಡ್ಬೋದು ಡಿಸೆಂಬರ್ ಐದನೇ ತಾರೀಕಿನವರೆಗೂ ನಿಮ್ಮ ಒಂದು ಪೋಸ್ಟ್ ಆಫೀಸ್ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಟೈಮಿಂಗ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ನೀವು ಚಲನ್ ಕಟ್ಟಿದ ಮೇಲೆ ನೀವು ಫೈನಲ್ ಪ್ರಿಂಟ್ ತೊಗೊಳ್ಳೋಕ್ಕೆ ನೋಡ್ಬೋದು ಡಿಸೆಂಬರ್ ಹತ್ತನೇ ತಾರೀಕಿನವರೆಗಾಗಿ ನಿಮಗೆ ಒಂದು ಅವಕಾಶನ ಕೊಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಡಿಸೆಂಬರ್ ಹತ್ತನೇ ತಾರೀಕಿನವರೆಗೂ ಈ ಒಂದು ಅಪ್ಲಿಕೇಶನ್ ಪ್ರೋಸೆಸ್ ಕೂಡ ಸ್ಟಾರ್ಟ್ ಇರುತ್ತೆ ಸ್ನೇಹಿತರೆ. ಡಿಸೆಂಬರ್ ಹತ್ತರ ನಂತರ ಈ ಒಂದು ಅಪ್ಲಿಕೇಶನ್ ಕೂಡ ಕ್ಲೋಸ್ ಆಗುತ್ತೆ. ಅಪ್ಲಿಕೇಶನ್ ಕ್ಲೋಸ್ ಆಗಿದ್ರೆ ಒಂದು ಒಂದು ಕಡಿಮೆ ಅಂದರೂ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೂ ನಿಮ್ಮ ಒಂದು ವೆರಿಫಿಕೇಷನ್ ಆಗುತ್ತೆ ಸ್ನೇಹಿತರೆ. ಅಂದರೆ ತುಂಬ ಜನದ್ದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಕೆಲವೊಂದು ಮಿಸ್ಟೇಕ್ಗಳನ್ನ ಮಾಡಿರ್ತಾರೆ. ಕೆಲವೊಬ್ಬರು ಈ ಸೈನ್ ಮಾಡದೇ ಇದ್ದರೆ ಅವರೊಂದು ಅಪ್ಲಿಕೇಶನ್ ಕೂಡ ಡೈರೆಕ್ಟಾಗಿ ರಿಜೆಕ್ಟ್ ಮಾಡ್ತಾರೆ ಅವರು. ನೀವು ಒಂದು ಅಪ್ಲಿಕೇಶನ್ ಡೇಟ್ ಏನು ಕ್ಲೋಸ್ ಆಗುತ್ತೆ ಡಿಸೆಂಬರ್ ಹತ್ತನೇ ತಾರೀಕು ನಂತರ ನಿಮ್ಮೊಂದು ಅಪ್ಲಿಕೇಶನ್ ಕೂಡ ವೆರಿಫಿಕೇಷನ್ ಆಗುತ್ತೆ ಸ್ನೇಹಿತರೆ. ಓಕೆ, ಅಪ್ಲಿಕೇಶನ್ ವೆರಿಫಿಕೇಷನಲ್ಲಿ ಯಾರ್ಯಾರೆಲ್ಲ ರಾಂಗ್ ಅಪ್ಲಿಕೇಶನ್ ಹಾಕಿರ್ತೀರ, ಏನೊಂದು ಮಿಸ್ಟೇಕ್ನ ಮಾಡಿರ್ತೀರ, ಡೈರೆಕ್ಟಾಗಿ ನಿಮ್ಮೊಂದು ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆಗುತ್ತೆ. ಮತ್ತು ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ, ಬ್ರದರ್ ಡೀಟೇಲ್ಸ್ ಎಲ್ಲ ನಮ್ಮದಿದೆ, ಬಟ್ ಫೋಟೋ ಸಿಗ್ನೇಚರ್ ಯಾರ್ದೋ ಬೇರೆಯವ್ರದ್ದು ಲಿಂಕ್ ಆಗಿದೆ, ಇದಕ್ಕೆ ಏನಾಗುತ್ತೆ, ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗುತ್ತಾ, ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಕೊಡಿ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಓಕೆ, ನೋಡ್ಬೋದು ನಾನು ಕೂಡ ಅವರಿಗೆ ಕಾಲ್ ಮಾಡಿ ಕೇಳಿದ್ದೀನಿ. ಅವರು ಡೈರೆಕ್ಟಾಗಿ ಯಾವುದೇ ರೀತಿಯಾಗಿರುವಂಥ ತೊಂದರೆ ಆಗಲ್ಲ, ನೀವೇನೊಂದು ಫಿಸಿಕಲ್ಗೆ ಬಂದಿರ್ತೀರ ಆ ಒಂದು ಸಂದರ್ಭದಲ್ಲಿ ನೀವು ಹೇಳಿ ಈ ರೀತಿ ಒಂದು ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಡೀಟೇಲ್ಸ್ ಎಲ್ಲ ನಮ್ಮದಿದೆ, ಫೋಟೋ ಸಿಗ್ನೇಚರ್ ಮತ್ತು ಬೇರೆ ಯಾರ್ದೋ ಒಬ್ರದ್ದು ಲಿಂಕ್ ಆಗಿದೆ ಅಂತ ಅಲ್ಲಿ ಹೇಳಿ, ಅಂದರೆ ನೀವು ಫಿಸಿಕಲ್ಗೆ ಬಂದಾಗ ಆ ರೀತಿ ಹೇಳಿ ಅಂತ ಅವರು ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ಯಾರ್ಯಾರ್ದೆಲ್ಲ ಒಂದು ಫೋಟೋ ಸಿಗ್ನೇಚರ್ ಮಿಸ್ ಮ್ಯಾಚ್ ಆಗಿದೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ತುಂಬ ಜನ ಆಗಿರುತ್ತೆ, ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗುತ್ತೆ ಸ್ನೇಹಿತರೆ. ಓಕೆ, ಮತ್ತು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಫಿಸಿಕಲಲ್ಲಿ ಏನೇನು ಇರುತ್ತೆ ಅಂತ ತುಂಬ ಜನ ಕೂಡ ಕಮೆಂಟ್ ಮಾಡ್ತಾಯಿದ್ರಿ, ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು ಫಿಸಿಕಲ್ ಬಂದ್ಬಿಟ್ಟು ನೋಡ್ಬೋದು ಒಂದು ಲೈಟ್ ಕಂಬ ಏನಿರುತ್ತೆ ಅದನ್ನು ಕಂಪಲ್ಸರಿಯಾಗಿ ಹತ್ತಲೇಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಆಲ್ಮೋಸ್ಟ್ ನೋಡ್ಬೋದು ಯಾರ್ಯಾರ್ದೆಲ್ಲ ಒಂದು ಪರ್ಸೆಂಟೇಜ್ ಜಾಸ್ತಿ ಇದೆ ಪ್ರತಿಯೊಬ್ಬರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ, ಇವಾಗಲಿಂದನೇ ಪ್ರಾಕ್ಟೀಸ್ ಮಾಡಿ. ಓಕೆ, ನೋಡ್ಬೋದು almost fifty to sixty percent ಜನ ಒಂದು ಲೈಟ್ ಕಂಬ ಏನು ಹತ್ತೋದಿರುತ್ತೆ ಅದರಲ್ಲೇ ತುಂಬ ಜನ ಒಂದು ಫೇಲ್ ಆಗ್ತಾರೆ ಸ್ನೇಹಿತರೆ. ಓಕೆ, ನೀವು ಅದನ್ನೇ ಕರೆಕ್ಟಾಗಿ ನೀವು ಪರ್ಫೆಕ್ಟಾಗಿ ಒಂದು ಪ್ರಾಕ್ಟೀಸ್ನ ಮಾಡಿದರೆ ಈಸಿಯಾಗಿ ನಿಮ್ಮ ಒಂದು ಜಾಬ್ ಕೂಡ ಆಗುತ್ತೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ಬಂದುಬಿಟ್ಟು ನೋಡ್ಬೋದು ನಿಮ್ಮದೊಂದು ನೋಡ್ಬೋದು ಏಯ್ಟ್ ಹಂಡ್ರೆಡ್ ಮೀಟರ್ ನಿಮ್ಮದು ರನ್ನಿಂಗ್ ಇರುತ್ತೆ. ನಾಲ್ಕು ನಿಮಿಷ ನಿಮಗೆ ಟೈಮಿಂಗ್ನ ಕೊಡ್ತಾರೆ ಸ್ನೇಹಿತರೆ. ನಾಲ್ಕು ನಿಮಿಷದಲ್ಲಿ ಒಂದು ಏಯ್ಟ್ ಹಂಡ್ರೆಡ್ ಎಂಟುನೂರು ಮೀಟರ್ ನೀವು ರನ್ನಿಂಗ್ ಟ್ರ್ಯಾಕ್ನ ಕಂಪ್ಲೀಟ್ನ ಮಾಡಬೇಕು ಸ್ನೇಹಿತರೆ. ಓಕೆ, ಈಸಿಯಾಗಿ ಒಂದು ಒಂದು ಹದಿನೈದು ಬೇಡ, ಒಂದು ತಿಂಗಳು ನೀವು ಪ ರನ್ನಿಂಗ್ನ ಪ್ರಾಕ್ಟೀಸ್ ಮಾಡಿದರೆ ಈಸಿಯಾಗಿ ಒಂದು ಎಂಟುನೂರು ಮೀಟರ್ ರನ್ನಿಂಗ್ನ ಈಸಿಯಾಗಿ ಕ್ಲಿಯರ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ನಿಮಗೆ ಹಂಡ್ರೆಡ್ ಮೀಟರ್ ರನ್ನಿಂಗ್ ಕೂಡ ಇರುತ್ತೆ, ಅದಕ್ಕೆ ಹದಿನಾಲ್ಕು ಸೆಕೆಂಡ್ ನಿಮಗೆ ಟೈಮಿಂಗ್ನ ಕೊಡ್ತಾರೆ. ಓಕೆ, ಅದನ್ನು ಕೂಡ ನೀವು ಆರಾಮಾಗಿ ಪ್ರಾಕ್ಟೀಸ್ ಮಾಡಿದರೆ ಹಂಡ್ರೆಡ್ ಮೀಟರ್ ರನ್ನಿಂಗ್ನ ನೀವು ಹದಿನಾಲ್ಕು ಸೆಕೆಂಡೆಲ್ಲ ಹನ್ನೆರಡು ಸೆಕೆಂಡಲ್ಲಿ ಈಸಿಯಾಗಿ ಕ್ಲಿಯರ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ನಿಮಗೆ ಒಂದು ಶಾರ್ಟ್ ಪುಟ್ ಕೂಡ ಇರುತ್ತೆ ಸ್ನೇಹಿತರೆ. ಅಂದರೆ ನೋಡ್ಬೋದು ಗುಂಡು ಎಸೆತ ಇರುತ್ತೆ, ಅದನ್ನು ಕೂಡ ಈಸಿಯಾಗಿ ಒಂದು ಕ್ಲಿಯರ್ ಕೂಡ ಮಾಡ್ಕೋಬೋದು, ಪ್ರಾಕ್ಟೀಸ್ ಕೂಡ ಮಾಡಿ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ನಿಮಗೆ ಸ್ಕಿಪ್ಪಿಂಗ್ ಇರುತ್ತೆ ಸ್ನೇಹಿತರೆ. ಓಕೆ, ನೀವು ಸ್ಕಿಪ್ಪಿಂಗ್ ನೋಡ್ಬೋದು ಒಂದು ನಿಮಿಷದಲ್ಲಿ ಐವತ್ತು ಸ್ಕಿಪ್ಪಿಂಗ್ನ ಮಾಡಬೇಕಾಗುತ್ತೆ, ಅದು ಕೂಡ ಈಸಿಯಾಗಿ ಮಾಡ್ಬೋದು. ಸ್ಕಿಪ್ಪಿಂಗ್ ಆದರೆ ನೋಡ್ಬೋದು ತುಂಬ ಜನಕ್ಕೆ ಗೊತ್ತಾಗ್ತಿಲ್ಲ.
ಇವಾಗ ನೋಡ್ಬೋದು ನೀವು ಕನ್ನಡ ಶಾಲೆಯಲ್ಲಿ ಕಲಿಬೇಕಾದ್ರೆ ಇವಾಗ ಹಗ್ಗದಾಟ ಅಂತ ಏನು ಕರಿತಿದ್ರು, ಓಕೆ, ಆ ಒಂದು ಹಗ್ಗದಾಟನ ಒಂದು ನಿಮಿಷದಲ್ಲಿ ಐವತ್ತು ಸಾರಿ ಜಂಪ್ನ ಮಾಡಬೇಕು ಸ್ನೇಹಿತರೆ. ಓಕೆ, ಅದನ್ನು ಒಂದು ನಿಮಿಷದಲ್ಲಿ ಐವತ್ತು ಸಾರಿ ಜಂಪ್ ಮಾಡಿದರೆ ಈಸಿಯಾಗಿ ಒಂದು ಸ್ಕಿಪ್ಪಿಂಗ್ ಕೂಡ ಕ್ಲಿಯರ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ಈ ಎಲ್ಲ ಪ್ರೊಸೀಜರ್ನ ನೀವು ಪ ಕಂಪ್ಲೀಟ್ನ ಮಾಡಿದರೆ ಆಟೋಮೆಟಿಕ್ಕಾಗಿ ಈಸಿಯಾಗಿ ಒಂದು ಫಿಸಿಕಲ್ ಕೂಡ ಕ್ಲಿಯರ್ನ ಮಾಡ್ಕೋತೀರ ಸ್ನೇಹಿತರೆ. ಮತ್ತು ನಿಮಗೆ ಮತ್ತೆ ಏನೇ ಒಂದು ಡೌಟ್ ಇದ್ದರೂ ಕೂಡ ನೋಡ್ಬೋದು, ಫಿಸಿಕಲ್ ಆಗಿದ ತಕ್ಷಣ ನಿಮ್ಮ ಒಂದು ಒಂದು ಫಿಸಿಕಲ್ ಕಂಡಕ್ಟ್ ಮಾಡಿದ ಒಂದು ಒಂದು ತಿಂಗಳಾಗಿರ್ಬೋದು, ಒಂದೂವರೆ ತಿಂಗಳಲ್ಲಿ ನಿಮ್ಮ ಒಂದು ಫೈನಲ್ ಒಂದು ಮೆರಿಟ್ ಕಟಪ್ನ ಅನೌನ್ಸ್ಮೆಂಟ್ನ ಮಾಡ್ತಾರೆ ಸ್ನೇಹಿತರೆ. ಆ ಒಂದು ಮೆರಿಟಲ್ಲಿ ನೋಡ್ಬೋದು ನಿಮ್ಮದು ಟೆಂತ್ ಪರ್ಸೆಂಟೇಜ್ ಯಾವ ರೀತಿ ಇರುತ್ತೆ ಮತ್ತು ಫಿಸಿಕಲಲ್ಲಿ ಯಾವ ರೀತಿ ಒಂದು ಪರ್ಫಾರ್ಮೆನ್ಸ್ನ ಕೊಟ್ಟಿರ್ತೀರ, ಅದರ ಒಂದು ಆಧಾರದ ಮೇಲೆ ನಿಮ್ಮ ಒಂದು ಸೆಲೆಕ್ಷನ್ ಪ್ರೊಸೆಸ್ ಕೂಡ ನಡೆಯುತ್ತೆ ಸ್ನೇಹಿತರೆ. ಓಕೆ, ತುಂಬ ಜನಕ್ಕೆ ಒಂದು ಡಾಕ್ಯುಮೆಂಟ್ ಬಗ್ಗೆನೂ ಕ್ಲಾರಿಟಿನ ಕೊಡ್ತೀನಿ. ಓಕೆ, ನೋಡ್ಬೋದು ಡಾಕ್ಯುಮೆಂಟ್ ನಿಮಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರ ನಿಮಗೆ ಡಾಕ್ಯುಮೆಂಟ್ ಬಗ್ಗೆನೂ ಇನ್ಫಾರ್ಮೇಷನ್ ಬೇಕು ಅಂದರೆ ಡಾಕ್ಯುಮೆಂಟ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ನ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ಯಾವ್ಯಾವೆಲ್ಲ ಡಾಕ್ಯುಮೆಂಟ್ ನೀವು ಅಡ್ವಾನ್ಸೇ ರೆಡಿ ಮಾಡಿ ಇಟ್ಕೋಬೇಕು ಮತ್ತು ಯಾವ ರೀತಿ ಒಂದು ಡಾಕ್ಯುಮೆಂಟ್ ಸೆಟ್ನ ಮಾಡಬೇಕು, ಅಸಿಸ್ಟೆಂಟ್ ಯಾವ ರೀತಿ ಮಾಡಬೇಕು, ಪ್ರತಿಯೊಂದು ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಮತ್ತು ಇನ್ನೂ ಈ ವಿಡಿಯೋನ ಯಾರೋ ನಿಮ್ಮ ಸ್ನೇಹಿತರಿಗೂ ಕೂಡ ಅವ್ರಿಗೂ ಈ ಮಾಹಿತಿ ಗೊತ್ತಾಗುತ್ತೆ, ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಡಿಸ್ಕ್ರಿಪ್ಷನಲ್ಲಿ ಬಂದುಬಿಟ್ಟು ನನ್ನ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಇದೆ, ಮತ್ತು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಅಲ್ಲಿ ಜಾಯ್ನ್ ಆಗಿ, ಅಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ನ ಬರ್ತಾ ಇರುತ್ತೆ. ಮತ್ತು ನಿಮ್ಗೆ ನೆಕ್ಸ್ಟ್ ನಿಮ್ಮದು ಯಾವುದೇ ರೀತಿಯಾಗಿರುವಂಥ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ನಾನು ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ, ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.